Hello friends, welcome back to my channel. So ಏನು ವಿಷಯ ಅಂತ ಅಂದರೆ, ಇವತ್ತು ಸ್ಕಿನ್ ಎಲ್ಲನೂ ತುಂಬ ಡ್ರೈ ಇರುತ್ತೆ, ಏಜಿಂಗ್ ಆಗ್ತಾ ಇದೆ. ಈ ಒಣ ಚರ್ಮ ಅನ್ನೋದು ಚಳಿಗಾಲದಲ್ಲಿ ಜಾಸ್ತಿ, ಹಾಗೆ ವಯಸ್ಸಾಗ್ತಾ ಇರೋರಲ್ಲೂ ಕೂಡ ಮುಖ ಹಿಂಗೆ ನೋಡಿಕೊಂಡ್ರೆ ಸಾಕು, ಸ್ಕಿನ್ ಡ್ರೈ ಡ್ರೈ ಇರುತ್ತೆ. ನೀವು ಏನೇ ಮಾಯ್ಶ್ಚರ್ ಹಚ್ಚಿ, ಏನೇ ಆಯಿಲ್ ಹಚ್ಚಿ, ಇಲ್ಲ ಏನೇ ಫೌಂಡೇಶನ್ ಹಚ್ಚಿದ್ರು ಕೂಡ ಮುಖ ಡ್ರೈನೆಸ್ ಇರುತ್ತೆ. ಮತ್ತು ನಿಮಗೆ ಫ್ರೆಶ್ ಅಂತ ಅನ್ನಿಸ್ತಾ ಇರಲ್ಲ, ಈ ಮುಖ ಏನೋ ಚೇಂಜ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇರುತ್ತೆ. ಆ ಚೇಂಜಸ್ಗೆ ರೀಸನ್ ಏನಂದರೆ ಏಜಿಂಗ್ ಆಗಿರುತ್ತೆ. ಈ ಏಜಿಂಗಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಏಜಿಂಗಲ್ಲಿ ಫಸ್ಟ್ ಸ್ಟಾರ್ಟ್ ಆಗೋದೇ ಡ್ರೈ ಸ್ಕಿನ್ನಿಂದ. ಸೊ ಅದು ಕೊಲಾಜಿನ್ ಪ್ರೊಡಕ್ಷನ್ ಕಮ್ಮಿ ಆಗ್ತಾ ಇರತ್ತೆ, ಸ್ಕಿನ್ನಲ್ಲಿ ಡ್ರೈನೆಸ್ ಜಾಸ್ತಿ ಆಗ್ತಾ ಇರತ್ತೆ. ಸೊ ಸ್ವಲ್ಪ ಜಾಸ್ತಿ ನೀರು ಕುಡಿಯೋದ್ರಿಂದ ಡಿಹೈಡ್ರೇಷನ್ ಕಮ್ಮಿ ಆಗ್ಬೋದು. ಸೊ ಸ್ಕಿನ್ನಲ್ಲಿ ಗ್ಲೋ ಕೂಡ ಬರುತ್ತೆ. ಬಟ್ ಅದನ್ನ ಬಿಟ್ಟು ಬೇರೆ ಏನು ಮಾಡ್ಬೋದು ಸ್ಕಿನ್ನಿಗೆ? ಸೊ ಎಲ್ಲ ಹೋಗ್ತಾ ಇದ್ದೀನಿ, ಫಂಕ್ಷನಿಗೆ ಹೋಗ್ತಾ ಇದ್ದೀನಿ, ಪಾರ್ಟಿಗೆ ಹೋಗ್ತಾ ಇದ್ದೀನಿ, ಸ್ಕಿನ್ ಅಷ್ಟು ಗ್ಲೋ ಬರ್ತಾ ಇಲ್ಲ, ಆ ಸ್ಕಿನ್ನಲ್ಲಿ ಏನು ಹೊಳಪಿಲ್ಲ, ಅದೆಲ್ಲ ಅನ್ನಿಸ್ತಾ ಇದೆ ಅಂದರೆ ಇದನ್ನು ನೀವು ಡೆಫಿನೆಟಾಗಿ ಟ್ರೈ ಮಾಡಬೇಕು. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಸೊ ಇದನ್ನ ಒಂದ್ಸರಿ ಟ್ರೈ ಮಾಡಿ. ತುಂಬ ಈಸಿ ಕೂಡ, ಮನೆಯಲ್ಲೇ ಇರತ್ತೆ ಸಾಮಾನುಗಳು, ತೊಗೊಂಡು ಯೂಸ್ ಮಾಡ್ಬೋದು. ತುಂಬ ಟೈಮ್ ಕೂಡ ತಗೊಳಲ್ಲ. ಹಾಗೆ ನೀವು ಮುನ್ನ ನೀವು ಪಾರ್ಟಿ ಇಲ್ಲ ಫಂಕ್ಷನಿಗೆ ಹೋದಾಗ ಹೇಳ್ತಾರೆ ಫೇಶಿಯಲ್ ಮಾಡಿಸ್ಕೊಂಡು ಬಂದ್ರ ಅಂತ, ಸ್ಕಿನ್ ಅಷ್ಟು ಗ್ಲೋ ಇರುತ್ತೆ. ಸೊ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಮನೆಯಲ್ಲಿ ಈ ಥರ ಕಪ್ಪು ಆಗಿರೋಂಥ ಪಚ್ಚಬಾಳೆ ಹಣ್ಣಿದ್ರೆ ಇದನ್ನು ಫೇಸಿಗೆ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಫೇಸ್ ಪ್ಯಾಕ್ ಇದು ಇದು ಆ್ಯಂಟಿ ಏಜಿಂಗಿಗೆ ಹೇಳ್ತಾ ಇದ್ದೀನಿ. ಸ್ಕಿನ್ ಟೈಟ್ ಕೊಡುತ್ತೆ, ಗ್ಲೋನೆಸ್ ಕೊಡುತ್ತೆ ಮತ್ತು ಬ್ರೈಟಾಗಿರುತ್ತೆ. ಯಾರಾದರೂ ನೋಡಿದ್ರೂ ಹೇಳಬೇಕು ಸ್ಕಿನ್ ಏನು ಫೇಶಿಯಲ್ ಮಾಡಿಸಿ ಬಂದಿದ್ದೀರಾ ಅಂತ, ಅಷ್ಟು ಚೆನ್ನಾಗಿ ಗ್ಲೋ ಬರ್ತಾ ಇರುತ್ತೆ. ಸೊ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಬೌಲ್ ತೊಗೊಂಡು
Okay, so that that's pretty much one. Yeah, I can hear you.
ಒಂದು ಸ್ಪೂನಷ್ಟು ಕಡಲೆಬೇಳೆ, ಸಾರಿ ಕಡಲೆ ಹಿಟ್ಟು.
Avinash, yeah. Okay. So none of the B M S team guys are gonna join. They confirmed us over the email saying that they were speaking to him and they told me they reassigned. So they are still seeing Abhilash Sundra as the owner of the service account and they reassigned it to me since I'm the application owner. But I log into CyberArk, I don't see service account under me. I'm not sure if something changed for you. Okay. Yeah. Okay. Oh, is it? Mm-hmm.
ಇದಕ್ಕೆ ಒಂದು ಸ್ಪೂನಷ್ಟು ಜೇನುತುಪ್ಪನ ಹಾಕ್ಕೊಂಡಿದ್ದೀನಿ.
Is it?
ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಿಷ್ಟೇ, ಇದನ್ನು ಫೇಸಿಗೆ apply ಮಾಡ್ಕೊಳ್ಳಿ.
I saw a set of emails late night, I think, email.
twenty to Thirty minutes ಬಿಟ್ಟರೂ ಕೂಡ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ.
Uh, yeah, so you can something closed and they will join bot.
full skin ಎಲ್ಲ form ಆಗುತ್ತೆ, ಟೈಟ್ನೆಸ್ ಬರುತ್ತೆ.
I tried to notification for I think as well.
ಅಮ್ಮು.
Yeah.
Okay friends, ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಥರ face pack, face mask, home ರೆಮಿಡೀಸ್ಗಳು ಮತ್ತು ಫಾರ್ಮಸಿ ಪ್ರಾಡಕ್ಟ್ಸ್ಗಳ ಬಗ್ಗೆನೂ ಕೂಡ ನಾನು ಶಾರ್ಟ್ ವಿಡಿಯೋಸ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟೊಂದೆಲ್ಲ ಮಾಡೋ ಅಷ್ಟು ಟೈಮ್ ಇಲ್ಲ ಅಂದರೆ ನೀವು ಫಾರ್ಮ್ ಪ್ರಾಡಕ್ಟ್ಸ್ಗಳನ್ನ ಬೈ ಮಾಡಿ ಕೂಡ ನೀವು ಚೆಕ್ ಮಾಡಿ, ಚೆನ್ನಾಗಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ನಾನು ಎವ್ರಿ ಟೈಮ್ ಹೇಳೋ ಹಾಗೆ ಹೋಮ್ ರೆಮಿಡೀಸ್ನ ಜಾಸ್ತಿ ಮಾಡಿ, ಸೊ ಕೆಮಿಕಲ್ಸ್ಗಳನ್ನ ಕಮ್ಮಿ ಮಾಡಿ, ಸ್ಕಿನ್ಗೆ ಒಳ್ಳೆಯದು ಮತ್ತು ಪಾಕೆಟಲ್ಲಿ ಮನಿ ಕೂಡ, ಸೊ ಸ್ಕಿನ್ಗೂ ಕೂಡ ಸೇಫ್ ಆಗಿರತ್ತೆ, ಸೊ ಪಾಕೆಟ್ ಮನಿ ಕೂಡ ಉಳಿಯುತ್ತೆ. ಸೊ ಆದಷ್ಟು ಹೋಮ್ ರೆಮಿಡೀಸ್ಗಳನ್ನ ಟ್ರೈ ಮಾಡಿ. ಹೋಮ್ ರೆಮಿಡೀಸ್ಗಳು ಏನಂತಂದರೆ ಎನಿ ಟೈಮ್ ಎನಿವೇರ್ ನೀವು ಆರಾಮಾಗಿ ಮಾಡ್ಕೋಬೋದು. ನಿಮ್ಗೆ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಸಾಕು, ಅದನ್ನು ನೀವು ಟ್ರೈ ಮಾಡ್ತಾ ಇರ್ಬೋದು ಸ್ಕಿನ್ನಿಗೆ. ಇದರಿಂದ ನೀವು ಟ್ರೈ ಮಾಡೋದ್ರಿಂದ ಏನು ಸ್ಕಿನ್ನಿಗೇನು ಎಫೆಕ್ಟ್ ಆಗಲ್ಲ, ಹಾನಿ ಆಗಲ್ಲ. ಸೊ ಎಫ್ ಚ ಒಳ್ಳೆ ಗುಡ್ ರಿಸಲ್ಟೇ ಕೊಡ್ತಾ ಇರತ್ತೆ, ಯಾಕೆಂದರೆ ಹೋಮ್ ರೆಮಿಡಿ ಆಗಿರೋದ್ರಿಂದ. ಸೊ ಇಲ್ಲ ನೀವು ಬೇರೆ ಕೆಮಿಕಲ್ ಪ್ರಾಡಕ್ಟ್ಗಳನ್ನ ಬೈ ಮಾಡಿ ತೊಗೊಳ್ತೀನಿ ಅಂದರೆ ಒಂದು ಸ್ವಲ್ಪ ಎಫೆಕ್ಟ್ ಆಗ್ಬೋದು. ಸೊ ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್.